ಈ ಶಿಬಿದು ಬಹಳ ಬೇರೆ ಬೇರೆ ರೀತಿಯಾದಂತಹ ಕಥೆಗಳನ್ನು ಕೂಡ ನಾವು ಕೇಳ್ತೀವಿ. ದಾನಕ್ಕೆ ಇನ್ನೊಂದು ಹೆಸರು ಶಿಬಿ. ಶಿಬಿ ಮನೆಗೆ ಒಬ್ಬ ಬ್ರಾಹ್ಮಣ ಬಂದವನೇ ಅವನಿಗೆಲ್ಲ ಆದರ ಉಪಚಾರಗಳನ್ನು ಮಾಡಿದ. ಶಿಬಿ, ಏನ್ ಬೇಕು, ನಾನು ಏನ್ ಕೇಳಿದ್ರು ಕೊಡ್ತೀಯ? ಖಂಡಿತ ಸ್ವಾಮಿ. ಅದಕ್ಕೆ ಆ ಬ್ರಾಹ್ಮಣ ಹೇಳ್ತಾನೆ, ನನಗೆ ನಿನ್ನ ಮಗನನ್ನ ಕಡಿದು ಅವನನ್ನ ನೀನೇ ಬೇಯಿಸಿ ನನಗೆ ಊಟಕ್ಕೆ ಹಾಕ್ಬೇಕು. ಎಂಥ ವಿಚಿತ್ರ ನೋಡಿ, ಇಂಥ ಕೋರಿಕೆಯನ್ನ ಯಾರು ಎಲ್ಲೂ ಇಟ್ಟಿರಲ್ಲ. ಅದರಲ್ಲಿ ಒಬ್ಬ ಬ್ರಾಹ್ಮಣ ಬೃಹದ್ಬಲ ಅನ್ನುವಂಥ ಮಗ ಇದ್ದಾನೆ, ಒಬ್ಬನೇ ಮಗ ಇರೋದು. ಹಿಂಗ್ ಕೇಳಿದಾಗ ಆಯ್ತು ಅಂದ ಶಿಬಿ. ಕೂಡಲೇ ಆಯ್ತು ಅಂದಿದ್ದಾನೆ. ಹೋದ, ಮಗನನ್ನ ಕೊಂದ, ಅಡಿಗೆ ಮಾಡಿದ, ಎಲೆ ಹಾಕಿ ಬಡಿಸಿದ್ದಾಯ್ತು. ಬ್ರಾಹ್ಮಣ ಎಲ್ಲೋ ಕಾಣಿಸ್ತಾ ಇಲ್ಲ ಅಂತ ಮನೆ ಹೊರಗೆ ಹುಡುಕಕ್ಕೆ ಹೋದ್ರೆ ಅಲ್ಲಿ ಕುದುರೆ ಲಾಯ, ಆನೆ ಕಟ್ಟೋ ಜಾಗ, ಸಂಗೀತ ಶಾಲೆ, ಒಟ್ಟು ಇವನಿರೋ ಮನೆ ಬಿಟ್ಟು ಸುತ್ತಮುತ್ತಲು ಏನೇನು ರಾಜನಿಗೆ ಸಂಬಂಧಪಟ್ಟಿದ್ದಿರತ್ತೆ ಅದಕ್ಕೆಲ್ಲ ಬೆಂಕಿ ಹಚ್ತಾ ಇದ್ದಾನಂತೆ ಬ್ರಾಹ್ಮಣ. ಇಷ್ಟಾದ್ರೂ ಕೂಡ ಶಿಬಿಗೆ ಬ್ರಾಹ್ಮಣನ ಮೇಲೆ ಸಿಟ್ಟು ಬರಲಿಲ್ಲ. ಅವನೇನ್ ಮಾಡ್ತಾ ಇದ್ನೋ ಅದನ್ನ ತಡೆದು, ಬನ್ನಿ ಸ್ವಾಮಿ ನೀವು ಊಟಕ್ಕೆ ಹಾಕ್ರಿ ಅಂತ ಕೇಳ್ಬಿಟ್ಟು ಇಲ್ಲೇನ್ ಮಾಡ್ತಾ ಇದ್ದೀರಿ, ಇದೇನೋ ಬೆಂಕಿ ಹಚ್ತಾ ಇದ್ದೀರಲ್ಲ, ಬರ್ರಿ ಅಂತ ಕರ್ಕೊಂಡೋದ. ಎಲೆ ಮುಂದೆ ಕೂಡಿಸಿ ಬಡಿಸದ್ನಂತೆ. ಇಷ್ಟಾದ್ರೂ ಕೂಡ ಶಿಬಿ ಸಿಟ್ಟು ಮಾಡ್ಕೊಳ್ಳಿಲ್ಲ. ಕಾರಣ ಇಷ್ಟೇ, ಬ್ರಾಹ್ಮಣ ಅತಿಥಿಯನ್ನ ಎಷ್ಟು ಗೌರವಿಸಬೇಕು. ಬ್ರಾಹ್ಮಣ ಅಂದ್ರೆ ಅವನು ಬ್ರಾಹ್ಮಣ ಅಲ್ಲ. ವೈಶ್ವಾನರ ಪ್ರವಿಶತಿ ಅತಿಥಿರ್ ಬ್ರಾಹ್ಮಣೋ ಗೃಹಾನ್. ಕಠೋಪನಿಷತ್ತಿನಲ್ಲಿ ಯಮ ಹೇಳುವ ಮಾತಿದು. ಯಾರೋ ಒಬ್ಬ ಬ್ರಾಹ್ಮಣ ದಿಢೀರಂತ ನಿಮ್ಮ ಮನೆಗೆ ಬಂದ ಅಂದ್ರೆ, ಯಾರ್ರಿ ನೀವು, ಏನ್ರಿ ಬೇಕಾಗಿತ್ತು, ಇಂಥ ಮಾತುಗಳನ್ನ ಖಂಡಿತ ಆಡಬಾರದು. ಒಳಗ್ ಕರೀರಿ, ಕೂಡಿಸ್ರಿ, ಆದರೋಪಚಾರ, ಒಂದ್ ಲೋಟ ನೀರು, ಏನೋ ಚೆನ್ನಾಗಿದ್ದೀರಾ ಇತ್ಯಾದಿ ಮಾತುಗಳನ್ನ ಆಡಿಸ್ರಿ. ಪರಿಚಯ ಇಲ್ಲದೆ ಇದ್ರೂ ಪರವಾಗಿಲ್ಲ, ಆಮೇಲೆ ಕೇಳಿ ಏನ್ ಬಂದಿದ್ ಕಾರಣ ಅಂತ. ಹೊರತು ಅವರನ್ನ ಅವಮಾನಿಸುವಂತಹ ಮಾತುಗಳನ್ನು ಆಡಬಾರದು ಅಂತ ಯಮ ಹೇಳ್ತಾನೆ ಉಪನಿಷತ್ತಿನಲ್ಲಿ. ಅದನ್ನ ನಡೆದು ತೋರಿಸ್ತಾನೆ ಶಿಬಿ. ಅವನಾಗಿ ಬಂದು ಏನು ಕೇಳಿದ್ರೂ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಗನನ್ನೇ ಕಡಿದು ಊಟಕ್ಕೆ ಹಾಕ್ತಾ ಇದ್ದಾನೆ. ಕೂಡಲೇ ಅಲ್ಲಿ ಕೂತಿದ್ದ ಬ್ರಾಹ್ಮಣನ ವೇಷವೇ ಬದಲಾಗೋಯ್ತು. ನೋಡಿದರೆ ಚತುರ್ಮುಖ ಬ್ರಹ್ಮ ಒಬ್ಬ ಬ್ರಾಹ್ಮಣನಾಗಿ ಬಂದು ಅವನನ್ನ ಇಷ್ಟು ಪರೀಕ್ಷೆ ಮಾಡಿದ್ದಾರೆ. ಇಷ್ಟು ಪರೀಕ್ಷೆ ಮಾಡಿದ ಮೇಲೆ ಅವನ ಮಗನನ್ನ ಬದುಕಿಸ್ಕೊಟ್ರು. ಅವನ ಅರಮನೆಗೆ ಎಲ್ಲಿ ಏನೊಂದು ಚಿಕ್ಕ ಹಾನಿಯೂ ಆಗದಂತೆ ಮಾಡಿದ್ರು. ಅವನ ಕೀರ್ತಿ ಎಲ್ಲ ಕಡೆ ಪ್ರಚಾರವಾಗುವಂತೆ ಮಾಡಿದ್ದಾರೆ. ಇದನ್ನ ಅವನು ಹೇಳ್ಕೊಳ್ಳಿಲ್ಲ, ಅವನ ಪರವಾಗಿ ಬ್ರಹ್ಮದೇವರು ಹೇಳಿದ್ದಾರೆ. ಇಂಥವನು ಶಿಬಿ.